ಹಲೋ, ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿನ IPL schedule ಹೇಗಿದೆ ಅಂತ ನೋಡೋದಾದರೆ, ಎರಡು ಪಂದ್ಯ ಇರುತ್ತೆ ಇವತ್ತು. ಸೂಪರ್ ಸಂಡೇ ಆಗಿರೋದ್ರಿಂದ ಎರಡು ಪಂದ್ಯಗಳು ಬರುತ್ತೆ. ಎರಡು ಕೂಡ ಸಖತ್ತಾಗಿರೋ ಪಂದ್ಯ ಇವತ್ತು ಇರೋದು. ಸೊ ಮೊದಲನೇ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ವರ್ಸಸ್ ಸನ್ರೈಸರ್ಸ್ ಹೈದರಾಬಾದ್ ವಿಶಾಖಪಟ್ಟಣಮಲ್ಲಿ ಸೆಣಸಾಡ್ತಾ ಇದ್ದಾರೆ. ಇನ್ನೊಂದು ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಗುವಾಹಟಿಯಲ್ಲಿ ಸೆಣಸಾಡ್ತಾ ಇದ್ದಾರೆ. ಸೊ ಎರಡು ಪಂದ್ಯಗಳು ಇವತ್ತು ನಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ಒಂದೊಂದಾಗಿಯೇ ಪಂದ್ಯದ ಪ್ರಿವ್ಯೂವನ್ನು ನೋಡ್ತಾ ಹೋಗೋಣ. ಸೊ ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಾಪಟ್ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಸೂಪರ್ ಸಂಡೇ ಆಗಿರೋದ್ರಿಂದ ಎರಡು ಪಂದ್ಯ ಇದೆ. ಸೊ ಮೊದಲ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ಮುಖಾಮುಖಿ ಆಗ್ತಾ ಇದೆ. ಸೊ ಸನ್ರೈಸರ್ಸ್ ಸಖತ್ತಾಗಿ ಆಡ್ತಾ ಇದ್ದಾರೆ ಈ ಸೀಸನ್ನಲ್ಲಿ. ಸೊ ಡೆಲ್ಲಿ ಕ್ಯಾಪಿಟಲ್ಸ್ಗೂ ಕೂಡ ಒಂದೊಳ್ಳೆ ಆರಂಭ ಸಿಕ್ಕಿತ್ತು. ಅಶುತೋಷ್ ಶರ್ಮಾ ಅವರಿಂದ ಒಂದೊಳ್ಳೆ ಫಿನಿಶ್ ಕೂಡ ಬಂದಿತ್ತು. ಸೊ ಸಖತ್ತಾಗಿರೋ ಟೀಮ್ ಇದೆ ಎರಡು ತಂಡ ಕೂಡ. ಸೊ ಹಾಗಾಗಿ ಎರಡು ತಂಡ ಒಳ್ಳೆ ಫೈಟ್ ನೀಡ್ಕೊಳ್ಳೋದಂತೂ ಪಕ್ಕ ಅಂತಲೇ ಹೇಳ್ಬೋದು. ಇನ್ನು SRH ಹಾಗೂ ಡೆಲ್ಲಿ ಎರಡು ತಂಡದ playing 11 ಇವತ್ತಿನ ಪಂದ್ಯಕ್ಕೆ ಹೇಗಿರ್ಬೋದು ಅಂತ ನೋಡೋದಾದರೆ, SRH ತಂಡದ ಪ್ಲೇಯಿಂಗ್ 11ನಲ್ಲಿ ಹೆಡ್ ಮತ್ತು ಅಭಿಷೇಕ್ ಶರ್ಮಾ ಖಂಡಿತವಾಗ್ಲೂ ಇರ್ತಾರೆ. ಇಶಾನ್ ಕಿಶನ್, ನಿತೀಶ್ ರೆಡ್ಡಿ ಹಾಗೆಯೇ ಹೆನ್ರಿಚ್ ಕ್ಲಾಸನ್ ಕೂಡ ಅವರಿರ್ತಾರೆ. ಇನ್ನು ಅದಾದ ಬಳಿಕ ಅನಿಕೇತ್ ವರ್ಮಾ, ಅಭಿನವ್ ಮನೋಹರ್, ಅದಾದ ಬಳಿಕ ಪಾಟ್ ಕಮಿನ್ಸ್, ಸಿಮರ್ಜಿತ್ ಸಿಂಗ್, ಹರ್ಷಲ್ ಪಟೇಲ್ ಹಾಗೂ ಮೊಹಮ್ಮದ್ ಶಮಿ ಇರ್ತಾರೆ. ಸೊ ಸಖತ್ ಸೆಟ್ ಆಗಿರೋ ಸ್ಕ್ವಾಡ್ ಇದು. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಹೆಡ್ ಅವರ ಬದಲು ಆಡಮ್ ಜಾಂಪಾ ಬರ್ತಾರೆ. ಸೊ ಇದೇ ರೀತಿ ಇವತ್ತಿನ ಪಂದ್ಯಕ್ಕೂ ಕೂಡ ಮಾಡ್ಬೋದು, ಯಾಕಂದರೆ ಅಷ್ಟು ಸೆಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ಸನ್ರೈಸರ್ಸ್ ಹೈದರಾಬಾದ್ ತಂಡ. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ನ ಬಗ್ಗೆ ಬರೋದಾದರೆ, ಜಾಕ್ ಫ್ರೇಸರ್ ಮೆಕ್ಗರ್ಕ್ ಮತ್ತು ಡುಪ್ಲೆಸಿ ಓಪನಿಂಗ್ ಮಾಡಿದರು ಮೊದಲ ಪಂದ್ಯದಲ್ಲಿ. ಸೊ ಇವತ್ತು ರಾಹುಲ್ ಬಂದಿರೋದ್ರಿಂದ ಸೊ ರಾಹುಲ್ ಓಪನಿಂಗ್ ಮಾಡಿದ್ರು ಮಾಡ್ಬೋದು, ಇಲ್ಲಾಂದರೆ ಮಿಡಲ್ ಆರ್ಡರ್ನಲ್ಲೂ ಆಡಿಸಿದ್ರು ಆಡಿಸ್ಬೋದು. ಮೋಸ್ಟ್ ಪ್ರಾಬಬ್ಲಿ ಓಪನರ್ ಆಗಿ ಬರಲ್ಲ ಅಂತ ಅನಿಸ್ತಾ ಇದೆ. ಮೇ ಬಿ ಒನ್ ಡೌನ್ ಇಲ್ಲ ಇಂಡಿಯಾದಲ್ಲಿ ಬರೋ ಹಾಗೆ ನಂಬರ್ 5 ಬರ್ಬೋದು ಅಂತ ಅನಿಸ್ತಾ ಇದೆ. ಸೊ ನಂಬರ್ 5 ಬರ್ತಾರೆ ಅಂತ ಅಸ್ಯೂಮ್ ಮಾಡಿಕೊಂಡ್ರೆ, ಒನ್ ಡೌನಲ್ಲಿ ಅಭಿಷೇಕ್ ಪೊರೆಲ್ ಹಾಗೆಯೇ ಸಮೀರ್ ರಿಜ್ವಿ ಅವ್ರಿಗೆ ಇವತ್ತು ರಾಹುಲ್ ಅವರ ಜಾಗದಲ್ಲಿ ಬರ್ಬೋದು ಅಂತ, ರಾಹುಲ್ ಇವರ ಜಾಗದಲ್ಲಿ ಬರ್ಬೋದು ಅಂತ ಅನಿಸ್ತಾ ಇದೆ. ಸೊ ಅದಾದ ಬಳಿಕ ಅಕ್ಷರ್ ಪಟೇಲ್, ಟ್ರಿಸ್ಟನ್ ಸ್ಟಬ್ಸ್, ವಿಪ್ರಾಜ್ ನಿಗಮ್ ಅಂತೂ ಸಖತ್ತಾಗಿ ಆಡಿದರು ಹೋದ ಮ್ಯಾಚಲ್ಲಿ, ಅವರು ಕೂಡ ಖಂಡಿತವಾಗ್ಲೂ ಇರ್ತಾರೆ. ಇನ್ನು ಮಿಚೆಲ್ ಸ್ಟಾರ್ಕ್, ಕುಲ್ದೀಪ್ ಯಾದವ್, ಮೋಹಿತ್ ಶರ್ಮಾ ಮತ್ತು ಮುಖೇಶ್ ಕುಮಾರ್ ಇರ್ತಾರೆ. ಇನ್ನು ಸಬ್ಸ್ಟಿಟ್ಯೂಟ್ನಲ್ಲಿ ಆಶುತೋಷ್ ಶರ್ಮಾ ಬರ್ತಾರೆ. ಹೋದ ಮ್ಯಾಚ್ನ ಸ್ಟ್ರಾಟಜಿನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಅಂತ ಅನಿಸ್ತಾ ಇದೆ. ಸೊ ಹಾಗಾಗಿ ಎರಡು ತಂಡ ಕೂಡ ಸಖತ್ತಾಗಿ ಕಾಣ್ತಾ ಇದೆ. ಸೊ ಎರಡು ತಂಡಕ್ಕೂ ಕೂಡ ಇದು ಇಂಪಾರ್ಟೆಂಟ್ ಪಂದ್ಯ ಅಂತಲೇ ಹೇಳ್ಬೋದು ಮುಂದೆ ಸಾಗೋದಕ್ಕೆ IPLನಲ್ಲಿ. ಸೊ ಹಾಗಾಗಿ ಡೆಲ್ಲಿಗೆ ಒಂದೇ ಪಂದ್ಯ ಆಗಿರೋದು, ಒಂದರಲ್ಲಿ ಒಂದು ವಿನ್ ಆಗಿದ್ದರೆ ಸನ್ರೈಸರ್ಸ್ ಒಂದು ವಿನ್ ಆಗಿ ಒಂದು ಸೋತಿದೆ ಎರಡು ಪಂದ್ಯದಲ್ಲಿ. ಸೊ ಹಾಗಾಗಿ ಇವತ್ತಿನ ಪಂದ್ಯ ಗೆದ್ದು ಪಾಯಿಂಟ್ಸ್ ಟೇಬಲ್ನಲ್ಲಿ ಮೇಲೆ ಹೋಗೋದಕ್ಕೆ ಎರಡು ತಂಡ ನೋಡ್ತಿರ್ತಾರೆ. ಇನ್ನು ಸ್ಟ್ರೇಟಾಗಿ ಎರಡನೇ ಪಂದ್ಯಕ್ಕೆ ಬರೋಣ. ರಾಜಸ್ಥಾನ್ ರಾಯಲ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ನ ನಡುವೆ ಈ ಪಂದ್ಯ ನಡೆಯೋದು. ಸೊ ಮೊದಲದಾಗಿ ಚೆನ್ನೈ ಸೂಪರ್ ಕಿಂಗ್ಸ್ನ ಪ್ಲೇಯಿಂಗ್ 11 ಬಗ್ಗೆ ಮಾತಾಡೋದಾದರೆ, ಸೊ ಹೋದ ಪಂದ್ಯ ಅಷ್ಟು ಚೆನ್ನಾಗಿ ಆಗಿರಲಿಲ್ಲ. ಚೆನ್ನೈ ಕಡೆ ಬರೋದಾದರೆ RCB ವಿರುದ್ಧ 50 ರನ್ಗಳ ಬೃಹತ್ ಸೋಲನ್ನು ಕಂಡಿದ್ದರು. ಸೊ ಅದನ್ನು ಹೇಗೆ ಸರಿ ಮಾಡ್ಕೊಳ್ತಾರೆ ಇವತ್ತು ಅಂತ ನೋಡಬೇಕಾಗಿದೆ. ಇನ್ನು ಇವತ್ತಿನ ಪಂದ್ಯಕ್ಕೆ ಅವರ ಪ್ಲೇಯಿಂಗ್ 11 ಹೇಗಿರ್ಬೋದು ಅಂತ ನೋಡೋದಾದರೆ, ರಚಿನ್ ರವೀಂದ್ರ ಜೊತೆ ರಾಹುಲ್ ತ್ರಿಪಾಠಿ ಓಪ್ನಿಂಗ್ ಚೆನ್ನಾಗಿ ಬರ್ತಾ ಇಲ್ಲ ಚೆನ್ನೈ ಕಡೆ. ಸೊ ಹಾಗಾಗಿ ಗಾಯಕ್ವಾಡೆ ಮತ್ತೊಮ್ಮೆ ಓಪ್ನಿಂಗ್ ಬಂದರೂ ಬರ್ಬೋದು, ತ್ರಿಪಾಠಿನ ಒನ್ ಡೌನ್ ಆಡಿಸಿದ್ರು ಆಡಿಸ್ಬೋದು. ಸೊ ಈ ಸ್ಟ್ರಾಟಜಿ ಮಾಡಿ ನೋಡ್ಬೋದು ಖಂಡಿತವಾಗ್ಲೂ, ಯಾಕಂದರೆ ಗಾಯಕ್ವಾಡ್ ಓಪ್ನಿಂಗ್ ಚೆನ್ನಾಗಿ ಆಡ್ತಾರೆ. ಸೊ ಹಾಗಾಗಿ ಈ ಥರ ಮಾಡ್ಬೋದು. ಅದಾದ ಬಳಿಕ ದೀಪಕ್ ಹೂಡಾ, ಸ್ಯಾಮ್ ಕರನ್, ರವೀಂದ್ರ ಜಡೇಜಾ, MS Dhoni, Ravichandran Ashwin, ಹಾಗೆಯೇ ನೂರ್ ಅಹಮದ್, ಪತಿರಾಣ ಹಾಗೆಯೇ ಖಲೀಲ್ ಅಹಮದ್ ಇರ್ತಾರೆ. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಶಿವಮ್ ದುಬೆ ಬರ್ತಾರೆ. ಸೊ ಈ ಥರನೇ ಇವತ್ತು ಕೂಡ ಆಡಿಸ್ಬೋದು, ಯಾಕಂದರೆ ಇನ್ನು ಎರಡೇ ಪಂದ್ಯ ಆಗಿರೋದು, ಇನ್ನೊಂದೆರಡು ಚಾನ್ಸ್ ಕೊಟ್ಟರು ಕೊಡ್ಬೋದು ಫೇಲ್ ಆಗಿರೋ ಆಟಗಾರರಿಗೆಲ್ಲ. ಸೊ ಹಾಗಾಗಿ ಈ ಥರ ಇರ್ಬೋದು ಚೆನ್ನೈ ಸೂಪರ್ ಕಿಂಗ್ಸ್ನ ಪ್ಲೇಯಿಂಗ್ 11. ಇನ್ನು ರಾಜಸ್ಥಾನ ಕಡೆ ಬರೋದಾದರೆ ಈ ಸೀಸನ್ನಲ್ಲಿ ಇನ್ನೂ ಗೆಲುವನ್ನೇ ಸಾಧಿಸಿಲ್ಲ. 2ಕ್ಕೆ 2 ಪಂದ್ಯ ಕೂಡ ಸೋತಿದ್ದಾರೆ. ಅದು ಕೂಡ ಅಷ್ಟೊಂದು ಕಂಫರ್ಟೇಬಲ್ ಆಗು ಕೂಡ ಕಾಣಿಸಿಲ್ಲ ಎರಡು ಮ್ಯಾಚ್ನಲ್ಲೂ ಕೂಡ ರಾಜಸ್ಥಾನ್ ರಾಯಲ್ಸ್ ತಂಡ. ಸೊ ಅದನ್ನು ಇವಾಗ ಸರಿ ಮಾಡ್ಕೋಬೇಕಾಗಿದೆ, ಇಲ್ಲಾಂದರೆ ಮುಂದೆ ತುಂಬಾ ಕಷ್ಟ ಆಗುತ್ತೆ. ಸೊ ರಾಜಸ್ಥಾನ ಪ್ಲೇಯಿಂಗ್ 11 ಬಗ್ಗೆ ಮಾತಾಡಿದರೆ ಯಶಸ್ವಿ ಜೈಸ್ವಾಲ್ ಮತ್ತು ಸಂಜು ಸ್ಯಾಮ್ಸನ್ ಓಪನಿಂಗ್ ಮಾಡ್ತಾರೆ. ನಿತೀಶ್ ರಾಣಾ ಮತ್ತು ಅದಾದ ಬಳಿಕ ರಿಯಾನ್ ಪರಾಗ್ ಬರ್ತಾರೆ. ಧ್ರುವ್ ಜುರೆಲ್ ಒಳ್ಳೆ ಆಡ್ತಾಯಿದ್ದಾರೆ. ಹಾಗೆಯೇ ಹೆಟ್ಮೈರ್, ಹಸರಂಗ, ಜೋಫ್ರಾ ಆರ್ಚರ್, ತೀಕ್ಷಣ ಇರ್ಬೋದು, ಇಲ್ಲ ಫರೂಕಿನೇ ಆಡಿಸ್ಬೋದು. ಪಿಚ್ನ ಮೇಲೆ ಡಿಪೆಂಡ್ ಅಂತ ಅನಿಸ್ತಾ ಇದೆ. ತೀಕ್ಷಣ ಅಥವಾ ಫರೂಕಿ, ಅದು ಫಿಕ್ಸ್ ಅಂತ ಹೇಳಂಗಿಲ್ಲ. ಫರೂಕಿನೂ ಆಡಿಸ್ಬೋದು, ಇಲ್ಲ ತೀಕ್ಷಣ, ಆ ಪ್ಲೇಸ್ ಒಂದು ಆ ಥರ ಆಪ್ಷನ್ ಇದೆ. ಸೊ ಅದಾದ ಬಳಿಕ ತುಷಾರ್ ದೇಶಪಾಂಡೆ ಮತ್ತು ಸಂದೀಪ್ ಶರ್ಮಾ. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಶುಭಮ್ ದುಬೆ ಬರ್ಬೋದು. ಸೊ ಹಾಗಾಗಿ ಇವರು ಇದೇ ತಂಡ ಆಡಿಸ್ಬೋದು ಇವತ್ತಿನ ಪಂದ್ಯಕ್ಕೆ. ಸೊ ರಾಜಸ್ಥಾನಗಂತೂ ತುಂಬಾ ಇಂಪಾರ್ಟೆಂಟ್ ಈ ಪಂದ್ಯ. 2ಕ್ಕೆ 2 ಪಂದ್ಯ ಸೋತಿರೋ ರಾಜಸ್ಥಾನಕ್ಕೆ ಕಮ್ಬ್ಯಾಕ್ ಮಾಡಲು ಇವತ್ತು ಅವಕಾಶ ಇದೆ. ಸೊ ಅವರು ಮಾಡ್ತಾರಾ ಅಂತ ನೋಡಬೇಕಾಗಿದೆ. ಇನ್ನು ಚೆನ್ನೈ ಕೂಡ ಲಾಸ್ಟ್ ಮ್ಯಾಚು ಸೋತಿರೋದ್ರಿಂದ ಅವ್ರಿಗೂ ಕೂಡ ಕಮ್ಬ್ಯಾಕ್ ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಅವರ ರನ್ ರೇಟ್ ಕೂಡ -1 ಆಗಿದೆ. ಸೊ ಹಾಗಾಗಿ ಚೆನ್ನೈ ಕೂಡ ವಿನ್ ಆಗೋದಕ್ಕೆ ನೋಡ್ತಿರ್ತಾರೆ ಇವತ್ತಿನ ಪಂದ್ಯದಲ್ಲಿ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಎರಡು ಸೂಪರ್ ಡೂಪರ್ ಪಂದ್ಯಗಳು ಇವತ್ತು ನಮಗೆ ನೋಡೋದಕ್ಕೆ ಸಿಗುತ್ತೆ IPLನಲ್ಲಿ. ಸೊ ಮಿಸ್ ಮಾಡದೆ ನೋಡಿ, ಇವತ್ತು ಸೂಪರ್ ಸಂಡೇ ಆಗಿರೋದ್ರಿಂದ ಎರಡು ಪಂದ್ಯ 3:30ಕ್ಕೇ ಪಂದ್ಯ ಸ್ಟಾರ್ಟ್ ಆಗುತ್ತೆ. ಸೊ ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ Sports in Kannada. Thank you.